ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು? ಇಚ್ಛಾಪೂರ್ತಿಗೆ ಕಲ್ಪಧ್ಯಾನ. ಏನಿದು ಕಲ್ಪಧ್ಯಾನ? ಎಂಥದೋ ಧ್ಯಾನಗಳನ್ನು ಕೇಳಿದ್ದೀವಿ, ಕಲ್ಪಧ್ಯಾನ ಅಂತ ಇದೆಯಾ? ಬಹಳ ಸುಲಭ ಮತ್ತು ನೀವು ಕೇಳಿದ್ದೀರಾ, ಬಟ್ ಪದಗಳು ನಿಮಗೆ ಹೊಸದಾಗಿ ಕಾಣಿಸ್ತಾ ಇದೆ ಬಂಧುಗಳೇ. ಕಲ್ಪಧ್ಯಾನ ಅಂತಂದರೆ ಡೈನಮಿಕ್ ಮೆಡಿಟೇಷನ್. ಸಾಮಾನ್ಯವಾಗಿ ನೀವು ಯಾವುದೇ ಒಂದು ಹೀಲರ್ ಹತ್ರ ಹೋಗ್ಬೋದು, ಎಲ್ಲೇ ಹೋಗ್ಬೋದು, ನಿಮಗೆ ಅವರು ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಏನು ಹೇಳಿ ಕಳಿಸ್ತಾರೆ ಅಂತಂದರೆ, ಧ್ಯಾನ ಮಾಡಿ. ಕೇಳಿ ಕೇಳಿ ಜನಕ್ಕೆ ಬೇಜಾರಾಗಿ ಹೋಗಿದೆ. ಏನು ಯಾರ ಹತ್ರ ಹೋದರೂ ಧ್ಯಾನ ಮಾಡು, ಧ್ಯಾನ ಮಾಡು, ಧ್ಯಾನ ಮಾಡು. ಯಾರು ಮಾಡಬೇಕು? ಒಂದು ಪರಿಕಲ್ಪನೆ ನಮ್ಮ ಜನರಲ್ಲಿ ಏನಿದೆ ಅಂತಂದರೆ, ಒಂದು 50-60 ವರ್ಷ ವಯಸ್ಸಾದ ಮೇಲೆ ಧ್ಯಾನ ಮಾಡ್ಬೋದು. ನಾನು ಯಂಗ್ ಆ್ಯಂಡ್ ಎನರ್ಜೆಟಿಕ್ಕು, 25-30 ವರ್ಷ ಇರೋ ನಾನು ಧ್ಯಾನ ಮಾಡ್ತಾ ಕೂತ್ಕೊಳ್ಳ. ಆದರೆ ಕಾಲ ಬದಲಾವಣೆ ಆಗಿದೆ. ಇತ್ತೀಚೆಗೆ ಯಾರನ್ನೇ ಕೇಳಿ ನಾನು 1 ಗಂಟೆ ಮೆಡಿಟೇಷನ್ ಮಾಡಿದೆ, 2 ಗಂಟೆ ಮೆಡಿಟೇಷನ್ ಮಾಡಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಯಾವುದೇ ಒಂದು ಕಾರ್ಪೊರೇಟ್ ಒಂದು ಇಂಡಸ್ಟ್ರಿಗಿರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ಹೋದರೆ ಒಂದು ಮೆಡಿಟೇಷನ್ಗೆ ಒಂದು ಹಾಲನ್ನು ಈಗ ಮೀಸಲಿಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಒಬ್ಬ ಯೋಗ ಥೆರಪಿಸ್ಟ್ ಇರ್ಬೋದು, ಒಬ್ಬ ಮೆಡಿಟೇಟರ್, ಹೀಲರ್ಗಳನ್ನು ಅಪಾಯಿಂಟ್ ಮಾಡ್ಕೋತಾ ಇದ್ದಾರೆ. ಹೇಗೇನು ಹಿಂದೆ ನಮಗೆ ಬಿಸ್ನೆಸ್ ಕನ್ಸಲ್ಟೆನ್ಸಿ ಅಂತ ನಾವು ಮಾಡ್ತಾಯಿದ್ವು, ಇವತ್ತೇನು ಮಾಡ್ತಾಯಿದ್ದಾರೆ, ಆ ಜಾಗದಲ್ಲಿ ಒಬ್ಬ ಕೌನ್ಸಿಲರ್ ಅಂದರೆ ನಾವು ಒಬ್ಬ ವ್ಯಕ್ತಿಗಳನ್ನು ನಮ್ಮ ಸ್ಟಾಫ್ಗಳಿಗೆ ಮಾನಸಿಕ ತೊಂದರೆಗಳನ್ನು ಪರಿಹರಿಸುವಂತಹ, ನಿವಾರಿಸುವಂತಹ ಕೌನ್ಸಿಲರ್ಗಳನ್ನು ನೇಮಕ ಮಾಡ್ಕೋತಾ ಇದ್ದಾರೆ ಬಂಧುಗಳೇ. ಎಷ್ಟು ಚೆನ್ನಾಗಿದೆ ಅಲ್ವಾ? ಕಾಲ ಬದಲಾದಂತೆ ನಮ್ಮ ಹಳೆಯ ಪದ್ಧತಿಗಳು ಕೂಡ ಮತ್ತೆ ಮತ್ತೆ ಆಮೆಯ ಹೆಜ್ಜೆಯಿಂದ ಒಂಟೆಯ ಹೆಜ್ಜೆಯಂತೆ ತಲೆ ಹಾಕಿ ಒಳಗೆ ನುಗ್ಗುತ್ತಾ ಇದೆ. ಒಂದು ರೀತಿಯ ಅದು ಶುಭ ಸೂಚನೆ. ಕಾರಣ, ಎಷ್ಟೋ ಸತಿ ನಾವು ಮಾಡ್ರನ್ ಮಾಡ್ರನ್ ಅಂದುಕೊಂಡು ಬೇಕಿದೆ ನಮಗೆ, ಮಾಡ್ರನ್ ಸೈಂಟಿಫಿಕ್ ಎಕ್ವಿಪ್ಮೆಂಟ್ಗಳು ಬೇಕಾಗಿದೆ. ಆದರೆ ಹಳೆಯ ಕೆಲವು ವಿಷಯಗಳು ಓ ಅದೇ ನಿಜ, ಅದೇ ಚೆನ್ನಾಗಿದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಇವತ್ತು ಇದಕ್ಕಿದ್ದಾಗೆ ದೇವರು ಪ್ರತ್ಯಕ್ಷ ಆಗಿಬಿಟ್ಟು ನಿನಗೇನು ಬೇಕು ಅಂತ ಕೇಳಿದ್ರೆ ನಾವು ಏನು ಹೇಳ್ತೀವಿ, ನಮ್ಮ ಇಚ್ಛೆಯನ್ನು ಪೂರೈಸುವಂತಹ ಒಂದು ವಸ್ತ್ರವನ್ನು, ಒಂದು ಟೂಲನ್ನು, ಅಸ್ತ್ರವನ್ನು ನನಗೆ ಕೊಡು ಅಂತ ಕೇಳ್ತೀವಿ. ಇವತ್ತು ಅದೇ ರೀತಿಯ ಒಂದು ಅಸ್ತ್ರವನ್ನು ನಮ್ಮ ಸಮಸ್ತ ವೀಕ್ಷಕರುಗಳಿಗೆ ನಾನಿವತ್ತು ಕೊಡ್ತಾ ಇದ್ದೀನಿ. ಇಚ್ಛಾಪೂರ್ತಿಗೆ ಕಲ್ಪಧ್ಯಾನ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಅಂದ್ಕೊಂಡಿರ್ತೀರ, ಅದನ್ನು ಸಾರ್ಥಕವಾಗಬೇಕಾದ್ರೆ, ಕೈಗೂಡಬೇಕಾದ್ರೆ ಮಾಡಬೇಕಾದಂತಹ ಒಂದು ಧ್ಯಾನ, ಡೈನಮಿಕ್ ಮೆಡಿಟೇಷನ್. ಇದು ಕೇವಲ 50-60 ವರ್ಷಗಳು ದಾಟಿದವರು, ವಯಸ್ಸಾದವರು ಅಥವಾ ರಿಟೈರ್ಡ್ ಆದವರು ಮಾಡುವಂಥದ್ದು ಅಲ್ಲ.
ಡೈನಮಿಕ್ ಮೆಡಿಟೇಷನ್ ಯಾರಿಗೆ ಬೇಕು? ಯಂಗ್ ಆ್ಯಂಡ್ ಎನರ್ಜೆಟಿಕ್ ಪೀಪಲ್ಗಳಿಗೆ ಬೇಕು. ಯಾಕಂದರೆ ಒಂದು ವಯಸ್ಸಾದ ನಂತರ ಮನಸ್ಸಿನಲ್ಲಿ ಎಷ್ಟೇ ಆಸೆ ಆಕಾಂಕ್ಷೆಗಳಿದ್ದರೂ ಕೂಡ ದೈಹಿಕವಾಗಿ ನಾವು ಒಂಥರ ನಿರ್ವೀರ್ಯರಾಗಿರ್ತೀವಿ, ಅಷ್ಟು ಶಕ್ತಿ ಇರೋದಿಲ್ಲ. ಮಾನಸಿಕವಾಗಿ ನಮಗೆ ಇಚ್ಛೆಗಳಿದ್ದರೂ ಕೂಡ, ಡಿಸೈರ್ಗಳಿದ್ದರೂ ಕೂಡ ದೇಹ ಅದಕ್ಕೆ ಕೋಆಪರೇಟ್ ಮಾಡ್ತಾ ಇರೋಲ್ಲ. ಆದರೆ ಒಂದು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇದ್ದಾಗ ಚಿಕ್ಕ ವಯಸ್ಸಿನಲ್ಲಿ ನಮಗೆ ಸಾಧನೆಯ ಒಂದು ಪರಿಕಲ್ಪನೆ ಇರುತ್ತಲ್ಲ, ಅಗಾಧ ಮತ್ತು ಅಮೋಘ. ಯಾಕೆ ನಾವು ಅದು ಮಾಡಬೇಕು, ಇದು ಮಾಡಬೇಕು, IAS ಆಗಬೇಕು, KAS ಆಗಬೇಕು, ಒಳ್ಳೆ ಹುಡುಗಿನ ಮದುವೆ ಆಗಬೇಕು, ಕೋಟ್ಯಾಧೀಶನಾಗಬೇಕು, ಈ ಥರ ಪ್ರಚಂಡ ಆಸೆಗಳ ಒಂದು ಬೆನ್ನನ್ನು ನಾವು ಹತ್ತಾ ಇರ್ತೀವಿ ನಾವು, ಹೌದಲ್ವ? ಅಂದಮೇಲೆ ಈ ಒಂದು ಧ್ಯಾನ ಯಾರಿಗೆ ಅಂತಂದರೆ ಫಾರ್ ಯಂಗ್ಸ್ಟರ್ಸ್. ವಯಸ್ಸಾದವ್ರಿಗೆ ಬೇಡ, ಅವರು ಮೆಡಿಟೇಷನ್ ಮಾಡಲಿ, ಅವರು ಮಾಡಿ ಬೇರೆ ರೀತಿಯ ಧ್ಯಾನಗಳಿದೆ ಎಲ್ಲ ಮಾಡಿಕೊಳ್ಳಿ. This is for who achieve in the life. ಯಾರು ಜೀವನದಲ್ಲಿ ಸಕ್ಸಸ್ ಮಾಡಬೇಕು ಅಂತ ಇದ್ದೀರಾ, ಅಚೀವ್ ಮಾಡಬೇಕು ಅಂತ ಇರ್ತೀರ, ಒಂದು ಗುರಿಯನ್ನು ಮುಟ್ಟಬೇಕು ಅಂತಿರ್ತೀರ, ಅಂಥವ್ರಿಗಾಗಿ ಇದು. ಬೇರೆಯವರು ಖಂಡಿತ ಕೇಳಲೇಬೇಡಿ ಇದನ್ನು. ಯಾಕಂದರೆ ಇದು ಅಷ್ಟು ಪವರ್ಫುಲ್ ಆಗಿದೆ. ಖಂಡಿತ ಇದು ನಿಮಗೆ ಅದು ರಿಸಲ್ಟ್ ಓರಿಯೆಂಟೆಡ್ ಆ್ಯಂಡ್ ಟೆಸ್ಟೆಡ್ ಅಂತ ಹೇಳ್ತೀವಲ್ಲ, ಆ ರೀತಿ ಪರಿಣಾಮವನ್ನು ನಿಮಗೆ ಉಂಟು ಮಾಡುತ್ತೆ ಬಂಧುಗಳೇ. ಏನಿದು ಡೈನಮಿಕ್ ಮೆಡಿಟೇಷನ್ನು? ನಿಮಗೆ ಗೊತ್ತಿದೆ, ಅಂತರ್ಯಾನ, ಬಾಹ್ಯಯಾನ ಇವೆಲ್ಲ ಕೇಳಿದ್ದೀರ. ಬಾಹ್ಯಯಾನ ಅಂದ್ರೇನು? ಹೊರಗಡೆ ರಾಕೆಟಲ್ಲಿರ್ಬೋದು ಅಥವಾ ಫ್ಲೈಟಲ್ಲಿರ್ಬೋದು, ಬೇರೆ ಬೇರೆ ಪ್ಲೈನ್ಗಳಲ್ಲಿ, ಏರೋಪ್ಲೇನ್ಗಳಲ್ಲಿ ನೀವು ಪ್ರಪಂಚವನ್ನು ಸುತ್ತಾಡಿರ್ತೀರ, ಬೇರೆ ಬೇರೆ ದೇಶಗಳನ್ನು ನೋಡಿರ್ತೀರ, ಟಿಕೆಟ್ ತೊಗೋತೀರ, ಗಾಳಿನಲ್ಲಿ ಹಾರ್ತೀರ, ಬರ್ತೀರ. ಹಾಗೆ ಅಂತರ್ಯಾನ. ಅಂತರ್ಯಾನ ಎಂದರು ನಮ್ಮ ಮನಸ್ಸಿನ ಒಳಗಡೆ ಇಳಿದು ಅದರ ಒಳಗಡೆ ಇರುವಂಥ ಶಕ್ತಿಯನ್ನು ಕ್ರೋಢೀಕರಿಸಿ ಮೇಲೆ ಏನು ತರ್ತೀವಲ್ಲ ಅದು ಅಂತರ್ಯಾನ. ಬಾಹ್ಯಯಾನ ಬಹಳ ಸುಲಭ, ಆದರೆ ಅಂತರ್ಯಾನ ಸುಲಭ ಅಷ್ಟೇ ಕಷ್ಟ, ಆದರೆ ಅಷ್ಟೇ ಪ್ರಬಲವಾಗಿರುವಂಥದ್ದು. ಇವತ್ತು ನಾವು ಮಾಡ್ತಿರುವಂತಹ ಕೆಲಸ ಅಂತರ್ಯಾನ. ಅದರ ಒಂದು ತಂತ್ರವನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ ಶೂನ್ಯ ಧ್ಯಾನ ಅಂತ ಕೂಡ ಇದೆ. ಸಾಮಾನ್ಯವಾಗಿ ಧ್ಯಾನ ಅಂತಂದ್ರೆ ಹೇಳ್ತೀವಿ ಯೋಗದಲ್ಲಿ ಧಾರಣ, ಹೀಗೆ ಬೇರೆ ಬೇರೆ ಒಂದು ವಿಷಯಗಳನ್ನು ಧಾರಣೆ ಮಾಡಿಕೊಂಡು ಅದನ್ನು ಮನಸ್ಸಲ್ಲಿ ಕೇಂದ್ರೀಕರಿಸಿಕೊಂಡು ಅದನ್ನು ಒಂದು ಮೆಡಿಟೇಷನ್ ಧ್ಯಾನ ಮಾಡ್ತೀವಲ್ಲ, ಆ ಒಂದು ಪದ್ಧತಿಯನ್ನು ಯೋಗದಲ್ಲಿ ನಿಮಗೆ ಹೇಳ್ಕೊಡ್ತಾರೆ. ಆದರೆ ನಾವು ಇವತ್ತು ಡೈನಾಮಿಕ್ ಮೆಡಿಟೇಷನಲ್ಲಿ ಮಾಡ್ತಾ ಇರೋದು ಶೂನ್ಯ ಧ್ಯಾನ. ಅದೊಂದು ಟೆಕ್ನಿಕ್ ಹೇಳ್ಕೊಡ್ತೀನಿ. ಅದರಲ್ಲಿ ಬೇರೆ ಬೇರೆ ಥರ ಇದೆ. TV screen visualise ಮಾಡೋದು, ರೇಖಿಯನ್ನು ಉಪಯೋಗಿಸ್ಕೊಂಡು ಮಾಡೋವಂಥದ್ದು, ಹೀಗೆ ಬೇರೆ ಬೇರೆ ಆಯಾಮಗಳಿಂದ ನಾವು ಈ ಡೈನಮಿಕ್ ಮೆಡಿಟೇಷನ್ಗಳನ್ನು ಮಾಡ್ಬೋದು. ಹೀಗೆ ಅಂತರ್ಯಾನ ಏನು? ಅಂತರ್ಯಾನ ಅಂತಂದರೆ ಹೊರಗಡೆ ಹೋಗ್ತಿರುವಂತಹ ಮನಸ್ಸನ್ನು ಒಳಗಡೆ ತಂದು ಒಳಗಡೆ ಯಾನ ಪರ್ಯಟನೆಯನ್ನು ಮಾಡೋವಂಥದ್ದು. ಅದು ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಅದು ಸ್ವಲ್ಪ ಪ್ರಾರಂಭದಲ್ಲಿ ನಿಮಗೆ ಕಷ್ಟ ಅಂತ ಅನ್ನಿಸ್ಬೋದು, ಆದರೆ ಮಾಡಿದ ಮೇಲೆ ಬಹಳ ಸುಲಭ ಇರುತ್ತೆ ಬಂಧುಗಳೇ.
ಬನ್ನಿ ಈಗ ಅವತ್ತು ಅಂತರ್ಧ್ಯಾನ ಮಾಡೋಣ. ಇದಕ್ಕೆ ಬೇಕಾಗಿರುವಂತಹ ಪರಿಕಲ್ಪನೆಗಳು ಏನು ಅಂತಂದರೆ, ಒಂದು ಶುಭ್ರವಾಗಿರುವಂತಹ ಜಾಗ, ಯಾರೂ ಡಿಸ್ಟರ್ಬ್ ಮಾಡದೇ ಇರುವಂತಹ ಜಾಗ, ನಿಮ್ಮನ್ನು ಪದೇ ಪದೇ ಬಂದು ಕಾಲಿಂಗ್ ಬೆಲ್ ಒತ್ತೋದಾಗಲಿ ಅಥವಾ ರೇಡಿಯೋ ಆನ್ ಮಾಡೋದಾಗಲಿ ಡೋರ್ ಓಪನ್ ಮಾಡೋದಾಗಲಿ ಇಲ್ಲದೇ ಇರುವಂತಹ ಒಂದು ಸಂದರ್ಭವನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಕೂತ್ಕೋತೀರ ಆರಾಮವಾಗಿ, ಯಾವ ಭಂಗಿಯಲ್ಲಾರು ಕೂತ್ಕೊಳ್ಳಿ. ಇದಕ್ಕೆ ಯೋಗದ ಒಂದು ನೆರವು ಬೇಕಿಲ್ಲ, ಇದು ಯೋಗ ಅಲ್ಲ. ಅಂತರ್ಯಾನ ಹೇಗೆ ಮಾಡೋದು? ಇದು ಮನಸ್ಸಿಂದ ಮನಸ್ಸಲ್ಲಿ ಮಾಡುವಂತಹ ಯಾನವಾದ್ದರಿಂದ ಒಂದು ಜಾಗದಲ್ಲಿ ಕೂತ್ಕೋತಿರ್ತೀರ, ಲೈಟನ್ನು ಡಿಮ್ ಮಾಡಿರ್ತೀರ ಅಥವಾ ಬಹಳ ಮಂದ ಬೆಳಕಿರುತ್ತೆ. ಬೆಳಕು ಅಂತಂದರೆ ಸಾಮಾನ್ಯವಾಗಿ ಒಂದು ದೀಪವನ್ನು ಹಚ್ಚಿಟ್ರೆ ಸಾಕು. ಅಂತಹ ಒಂದು ಜಾಗದಲ್ಲಿ ಕೂತ್ಕೊಂಡು ನಿಮ್ಮ ಈಗ ಯಾನವನ್ನು ಪ್ರಾರಂಭ ಮಾಡೋಣ. ಈಗ ಇದಕ್ಕೆ ಮಾಡಬೇಕಾಗಿರೋದು ಇಷ್ಟೇ. ಕಣ್ಣು ಮುಚ್ಕೋತೀರ, 3 ಸತಿ ಉಸಿರಾಟವನ್ನು ದೀರ್ಘವಾಗಿ ಉಸಿರನ್ನು ತಗೊಂಡು ಬಿಡೋದು ಮಾಡ್ತೀರ. ಯಾವಾಗ ಶ್ವಾಸವನ್ನು 3 ಸತಿ ತಗೊಂಡು ಬಿಡ್ತೀರಾ, ನಿಮ್ಮ ಮನಸ್ಸು ಒಂದು ತಹಬಂದಿಗೆ ಬರುತ್ತೆ. ಅದರಲ್ಲಿ ಮಾಡಬೇಕಾಗಿರೋದು ಏನಂತಂದರೆ ಶೂನ್ಯ ಧ್ಯಾನ. ಶೂನ್ಯ ಧ್ಯಾನ ಅಂತ ಇದಕ್ಕೆ ಟ್ರಾನ್ಸೆಂಡಲ್ ಮೆಡಿಟೇಷನ್ ಅಂತ ಕೂಡ ಹೇಳ್ತಾರೆ. ಇವತ್ತು 165 ದೇಶಗಳಲ್ಲಿ ಇದನ್ನು ಅಭ್ಯಾಸ ಮಾಡ್ತಿರುವಂತಹ ಭಕ್ತಾದಿಗಳನ್ನು ನಾವು ನೋಡಬಹುದು. ಇದರಲ್ಲಿ ನಮ್ಮ ಸ್ನೇಹಿತರು ಕೂಡ ಸುಮಾರು ಜನ ಮಾಡ್ತಾಯಿದ್ದಾರೆ. ಅದರಲ್ಲಿ ಫಲಗಳನ್ನು ಕೂಡ ಕಂಡುಹಿಡಿದಿದ್ದಾರೆ. ಏನು ಶೂನ್ಯ ಧ್ಯಾನ, ಏನು ಪಾಡ್ದು? ಇದಕ್ಕೆ ಬೇರೆ ಬೇರೆ ಹೆಸರುಗಳನ್ನು ಹೇಳ್ತಾರೆ. ಅನಪಾಸತಿ ಪ್ರಾಣಾಯಾಮ ಅಂತ ಕೂಡ ಹೇಳ್ತಾರೆ. ಹೀಗೆ ಬೇರೆ ಬೇರೆ ಹೆಸರುಗಳು ಕೂಡ ಇದೆ. ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇದನ್ನು ಕ್ರಮಗಳ ಸ್ವಲ್ಪ ಏರುಪೇರು ಮಾಡಿರ್ತಾರೆ. ಆದರೆ ಬಹಳ ಲಲಿತವಾಗಿ ಸುಲಲಿತವಾಗಿ ಹೇಳಬೇಕು ಅಂದರೆ, ಒಂದು ನಿರ್ಮಲವಾದ ಜಾಗದಲ್ಲಿ ಕೂತ್ಕೊಂಡಿರ್ತೀರ, ಕಣ್ಣನ್ನು ಮುಚ್ಕೊಂಡಿರ್ತೀರ, ಬೆನ್ನು ನೇರವಾಗಿರುತ್ತೆ, 3 ಸತಿ ಉಸಿರನ್ನು ತಗೊಂಡು ಬಿಟ್ಟು ಮಾಡ್ತೀರ. ಆ ನಂತರ ಕಣ್ಣು ಮುಚ್ಕೊಂಡಿರುವಾಗ ಏನಾಗುತ್ತೆ, ನಿಮ್ಮ ದೃಷ್ಟಿ ಹೊರ ಪ್ರಪಂಚವನ್ನು ಕ್ಲೋಸ್ ಮಾಡಿರುತ್ತೆ. ಪಂಚೇಂದ್ರಿಯಗಳಲ್ಲಿ ದೃಷ್ಟಿ ಯಾವಾಗ ಕ್ಲೋಸ್ ಆಗುತ್ತೋ ಬೇರೆ ಎಲ್ಲ ಅಂಗಗಳು ಕೂಡ ಸ್ತಬ್ಧವಾಗುತ್ತೆ. ನಿಮ್ಮ ಒಳ ಮನಸ್ಸು ಓಪನ್ ಆಗುತ್ತೆ. ಹೊರಗಿನ ಕಣ್ಣು ಮುಚ್ಕೊಂಡಿರುತ್ತೆ, ಒಳಗಿನ ಕಣ್ಣು ಓಪನ್ ಆಗುತ್ತೆ. ಆ ಒಂದು ಕಣ್ಣಿನಲ್ಲಿ ನೀವು ಒಂದು ಸುಂದರವಾದ ಒಂದು ಬಿಳಿಯ ಸ್ಕ್ರೀನನ್ನು ಕಲ್ಪನೆ ಮಾಡ್ಕೋತೀರಾ. ಇವಾಗ TV screen ಇರ್ಬೋದು ಅಥವಾ ಒಂದು ಸಿನಿಮಾ ಮಂದಿರದಲ್ಲಿ ನೋಡಿದಂತಹ ಬಿಳಿಯ ಪರದೆ, ಅದನ್ನು ನೋಡ್ತಾ ಇದ್ದೀರಾ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಆ ಬಿಳಿಯ ಪರದೆಯ ಕೆಳಭಾಗದಲ್ಲಿ ಟಿವಿಯಲ್ಲಿ ಸ್ಟ್ರೋಲ್ ಬರ್ತಾ ಇರುತ್ತಲ್ಲ ಕೆಳಗಡೆ, ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು, ಯಾವುದೋ ಒಂದು 2 ಅಕ್ಷರದ ಒಂದು ಪದ, ಶಿವ ಇರಬಹುದು, ಯಾವುದೇ ಇರ್ಬೋದು. ಉದಾಹರಣೆಗೆ ಶಿವನೇ ತಗೋಣ. ನೀಲಿ ಬಣ್ಣದಲ್ಲಿ ಶಿವ ಅಂತ ಒಂದು ಪದ, ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಯಾವುದೇ ಭಾಷೆ ಇರ್ಬೋದು, ನಿಮಗೆ ಬೇಕಾದಂತಹ ನಿಮ್ಮ ಮದರ್ ಟಂಗ್, ಆ ಭಾಷೆಯಲ್ಲಿ ಆ ಪದ ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು ಸ್ಟ್ರೋಲ್ ಆಗ್ತಾ ಇರುತ್ತೆ. ಬಿಳಿಯ ಪರದೆ ಕೆಳಭಾಗದಲ್ಲಿ ಆ ಪದ ಹೋಗ್ತಾ ಇರುತ್ತೆ. ನಿಮ್ಮ ಮನಸ್ಸನ್ನು ಒಳ ಮನಸ್ಸನ್ನು ಅದರ ಮೇಲೆ ಕೇಂದ್ರೀಕರಿಸಿ. ಕೇಳುವುದಕ್ಕೆ ಬಹಳ ಸುಲಭ ಇರುತ್ತೆ, ಮಾಡುವಾಗ ಅಷ್ಟೇ ಕಷ್ಟ ಇರುತ್ತೆ. ಕೆಲವು ಕ್ಷಣದಲ್ಲಿ ನಿಮ್ಮ ಮನಸ್ಸು ಆ ಶಿವ ಇಂದ ಬೇರೆ ಕಡೆಗೆ ಹೊರಟೋಗುತ್ತೆ. ಯಾವುದೋ ಒಂದು ದೂರದಲ್ಲಿ ಒಂದು ಹಲ್ಲಿಯಲ್ಲಿ ಅಚ್ಚುಕಟ್ಟುವ ಶಬ್ದ, ಬಾಗಿಲು ಟ್ಯಾಪ್ ಮಾಡಿದ ಶಬ್ದ, ಯಾವುದೋ ಪಕ್ಕದ ಮನೆಯ ಮಗು ಅಳುವ ಶಬ್ದ, ಇವೆಲ್ಲ ಕೇಳಿಸ್ತಾ ಇರುತ್ತೆ. ಮನಸ್ಸನ್ನು ವಾಪಸ್ ಅಲ್ಲಿಂದ ಕರ್ಕೊಂಡು ಬನ್ನಿ. ಆ ಶಿವ ಅಂತ ಪದಗಳನ್ನು ನೋಡ್ತಾ ಇರ್ತೇವಲ್ಲ, ಅದನ್ನು ಮಂತ್ರ ಅಂತ ಕರೆದಾಗ ನಿಮ್ಮ ಮನಸ್ಸು ಹೊರಗಡೆ ಹೋಗಿರೋದನ್ನು ಮತ್ತೆ ಎಳೆದುಕೊಂಡು ಬರ್ತಿರಲ್ಲ, ಅದನ್ನು ತಂತ್ರ ಅಂತ ಕರೆಯೋಣ. ಮಂತ್ರ ತಂತ್ರ, ಮಂತ್ರ ತಂತ್ರ. ಈ ಒಂದು ಆಸಿಲೇಷನ್ನಲ್ಲಿ ಮನಸ್ಸು ನಮಗೆ ಗೊತ್ತಿಲ್ಲದ ಹಾಗೆ ತೂಗುಯ್ಯಾಲೆ ಆಡ್ತಾ ಇರುತ್ತೆ. ನಮಗೇ ಗೊತ್ತಿಲ್ಲದ ಇದ್ದಾಗೆ ನಮ್ಮ ದೇಹ ಜರ್ಕ ಹೊಡೆದು ಒಂದು ಸುಪ್ತ ಮನಸ್ಸಿನ ಸ್ಥಿತಿಗೆ ನಾವು ಹೋಗ್ತೀವಿ. ಆ ಒಂದು ಸ್ಟೇಜಲ್ಲೇ ಇರಬೇಕು. ಆವಾಗ ಏನಾಗುತ್ತೆ, ಹೊರಗಿನ ಬಾಹ್ಯ ಪ್ರಪಂಚದ ಒಂದು ಸಂಬಂಧವನ್ನು ನಾವು ಕಳ್ಕೊಂಡಿರ್ತೀವಿ. ಒಳ ಮನಸ್ಸಲ್ಲಿ ಯಾವುದೋ ಒಂದು ನಿರ್ದಿಷ್ಟವಾದ ಒಂದು ಧಾರಣೆಯನ್ನು ಮಾಡ್ತಿರ್ತೀವಿ, ಆ ಒಂದು ಪದಗಳನ್ನು ನೋಡ್ತಾ ಇರ್ತೀವಿ, ಹೊರಗೆ ಹೋಗ್ತಿರೋ ಮನಸ್ಸನ್ನು ವಾಪಸ್ಸು ಕರ್ಕೊಂಡು ಬರ್ತಾ ಇರ್ತೀವಿ. ಇದಕ್ಕೆ ಒಂದು ಉದಾಹರಣೆ ಕೊಡೋಣ. ನಾನು ನಿಮಗೆ ಒಂದು 10,000 ಕೊಡ್ತೀನಿ. ಒಂದು 3 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, ಮಧ್ಯದಲ್ಲಿ ಎಲ್ಲೂ ನಿಮಗೆ ಗ್ಲೂಕೋಸ್ ಆಗಲಿ ನೀರಾಗಲಿ ಏನೂ ಕೊಡೋದಿಲ್ಲ ಅಂತ ಒಂದು ಕಂಡೀಷನ್ ಹಾಕಿರ್ತೀನಿ. ನಿಮಗೆ ಆಸಕ್ತಿ ಇರುತ್ತೆ, ದುಡ್ಡು ಬೇಕು, ಖಂಡಿತ ನೀವು ವಾಕ್ ಮಾಡ್ತಾ ಇರ್ತೀರ. 2 ಕಿಲೋಮೀಟ್ರ್ ಆದಮೇಲೆ ತುಂಬ ಆಯಾಸ ಆಗುತ್ತೆ. ನಾವು ಗ್ಲೂಕೋಸು ನೀರು ಏನು ಕೊಡೋದಿಲ್ಲ. ನೀವೇನು ಮಾಡ್ತೀರಾ, 2 ನಿಮಿಷ ನಿಂತು ಸುಧಾರಿಸ್ಕೊಂಡು ಮುಂದೆ ಹೋಗ್ತೀರಾ. ಅಂದರೆ ಅರ್ಥ ಏನು, ಒಬ್ಬ ನಡೆಯುತ್ತಿರುವಂತಹ ಕ್ರಿಯೆಯಲ್ಲಿ ಇರುವಂತಹ ವ್ಯಕ್ತಿ ಆಯಾಸವಾದಾಗ ಕೆಲವು ಕ್ಷಣ ನಿಂತು ಪಾಸ್ ಮಾಡಿಕೊಂಡು ಮುಂದೆ ಹೋದಾಗ ಸ್ವಲ್ಪ ಎನರ್ಜಿ ಬರುತ್ತೆ, ಯಾವ ಗ್ಲೂಕೋಸು ಬೇಕಿಲ್ಲ. ಹಾಗೆ ನಿಂತಿರುವಂಥ ವ್ಯಕ್ತಿ ತುಂಬ ಕಾಲು ನೋವು ಬಂದಾಗ ಏನು ಮಾಡ್ತಾನೆ, ಸ್ವಲ್ಪ ಹೊತ್ತು ಕೂತ್ಕೊಂಡು ಮುಂದೆ ಹೋಗ್ತಾನೆ. ಕೂತ್ಕೊಂಡು ಕೂತ್ಕೊಂಡು ಬೇಜಾರಾದ ವ್ಯಕ್ತಿ ಏನು ಮಾಡ್ತಾನೆ, ಸ್ವಲ್ಪ ಹೊತ್ತು ಮಲಗಿ ಆಯಾಸವನ್ನು ಪರಿಹರಿಸ್ಕೊಂಡು ಮುಂದೆ ಹೋಗ್ತಾನೆ. ಇದು ಏನು ಸೂಚಿಸುತ್ತೆ ಅಂದರೆ, ಯಾವುದೇ ಒಂದು ಮಾನಸಿಕ ಕ್ರಿಯೆಯನ್ನು ನಾವು ಮಾಡ್ತಾ ಇರುವಾಗ ಸ್ವಲ್ಪ ಅದಕ್ಕೆ ವಿಶ್ರಾಂತಿ ಕೊಟ್ಟು ಬಿಟ್ಟಾಗ ಅತ್ತೇ ಪ್ರಬಲ ಶಕ್ತಿಯುತವಾಗಿ ಅದು ಮುಂದುವರಿಯುತ್ತೆ. ಈ ಒಂದು ಪ್ರೋಸೆಸ್ ಮಾಡಿದಾಗ ಏನಾಗುತ್ತೆ ನೋಡಿ, ಇಡೀ ಒಂದು ದೊಡ್ಡ ಲೇಕ್ ಇರುತ್ತೆ, ಸರೋವರದ ಅಥವಾ ಸಮುದ್ರದ ಮೇಲೆ ಅಲೆ ನೋಡ್ತಾ ಇರ್ತೀವಿ. ಅಲೆ ಮೇಲಿಂದ ಗಾಳಿ ಬೀಸಿದ್ದು ಬರೋದಲ್ಲ, ಭೂಮಿಯ ಒಳಗಡೆ ಪದರ ಪದರಗಳಲ್ಲಿ ಕೆಲವು ಮಿಲಿಮೀಟರಷ್ಟು ಅಜಗಜಾಂತರ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಅದರ ವೈಬ್ರೇಷನ್ ಮೇಲೆ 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 ಬಂದು ಮೇಲೆ ಅಲೆಗಳನ್ನು ಉಂಟು ಮಾಡ್ತಾ ಹೋಗ್ತಾ ಇರುತ್ತೆ. ಹಾಗೆ ನಮ್ಮ ಮನಸ್ಸಿನ ಆಳದಲ್ಲಿ ನಮಗೇ ಗೊತ್ತಿಲ್ಲದ ಹಾಗೆ ಯಾವುದೋ ವಿಷಯಗಳು, ಯಾವುದೋ ಅವಘಡಗಳು ಮನಸ್ಸಿನ ಒಳಗೆ ತಾಕಲಾಟ ಆಡಿ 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 ಹೊರ ಮನಸ್ಸಿನಲ್ಲಿ ನಮಗೆ ತೊಂದರೆಗಳಾಗ್ತಾ ಇರುತ್ತೆ. ಈ ಒಂದು ವಿಶ್ರಾಂತ ಸ್ಥಿತಿಯಲ್ಲಿ ಮನಸ್ಸನ್ನು ನಾವು ಶೂನ್ಯ ಧ್ಯಾನ ಮಾಡಿದಾಗ ಏನಾಗುತ್ತೆ, ನಮಗೇ ಗೊತ್ತಿಲ್ಲದೆ ಇದ್ದಂಗೆ ಅವೆಲ್ಲವೂ ಸ್ತಬ್ಧವಾಗಿ ಶಾಂತವಾಗುತ್ತೆ. ಕೇವಲ 20 ನಿಮಿಷಗಳ ಕಾಲ ಮಾಡುವಂತಹ ಈ ಧ್ಯಾನ ನಿಮಗೆ 24 ಗಂಟೆಗಳಲ್ಲಿ ಕೂಡ ನಿಮ್ಮ ದೇಹದ ಮೇಲೆ ಪರಿಣಾಮನ ಉಂಟು ಮಾಡುತ್ತೆ. ರಕ್ತ ಪ್ಯೂರಿಫೈ ಆಗುತ್ತೆ, ರಕ್ತ ಸಂಚಾರ ತುಂಬ ನಿರ್ಮಲವಾಗಿ ಫ್ರೆಶ್ ಆಗುತ್ತೆ, ಮನಸ್ಸು ಕೂಡ ಶಕ್ತಿಯುತವಾಗುತ್ತೆ. ಏನೇ ಕೆಲಸ ಮಾಡಬೇಕಾದ್ರೆ ನಿಮಗೆ ಚೈತನ್ಯ ಬರುತ್ತೆ. ಯಾವುದೇ ಟಾನಿಕ್ಕಿಂದ ಬರದೇ ಇರುವಂತಹ ಶಕ್ತಿ ನಿಮಗೆ ಶೂನ್ಯ ಧ್ಯಾನದಿಂದ ಬರ್ತಾ ಹೋಗುತ್ತೆ. ಇದು ಒಂದು ಇಚ್ಛಾಪೂರ್ತಿಗೆ ಕಲ್ಪಧ್ಯಾನದ ಒಂದು ಹಂತ. ಇದರಲ್ಲಿ ಏನು, ನಮ್ಮ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳೋಕ್ಕೋಸ್ಕರ, ಒಂದು ಆರೋಗ್ಯವನ್ನು ಮಾಡ್ಕೊಳ್ಳೋಕ್ಕೋಸ್ಕರ ಮಾಡುವಂತಹ ಒಂದು ಧ್ಯಾನ. ಹಾಗೆಯೇ ನಾವು to get what we desire, ನಮ್ಗೆ ಏನು ಬೇಕೋ ಅದನ್ನು ನಾವು ಮಾಡ್ಕೋಬೇಕು. ಅದಕ್ಕೆ ಕಲ್ಪಧ್ಯಾನವನ್ನು ಹೇಗೆ ಮಾಡೋದು? ಉದಾಹರಣೆಗೆ ನಾನು IAS exam ಮಾಡಬೇಕು. IAS ಎಕ್ಸಾಮಲ್ಲಿ ಬರೀ ಎಕ್ಸಾಮ್ ಮಾಡೋದಷ್ಟೇ ಅಲ್ಲ, ಅದರಲ್ಲಿ ನಾನು ಟಾಪ್ ಆಗಬೇಕು. ಇದೇ ವರ್ಷ, ಈ ವರ್ಷದಲ್ಲೇ ನಾನು ತೇರ್ಗಡೆ ಹೊಂದಬೇಕು. ಅದು ನಿಮ್ಮಲ್ಲಿ ಒಂದು ಪ್ರಬಲವಾಗಿರುವಂಥ ಒಂದು ಆಕಾಂಕ್ಷೆ. ಇದಕ್ಕೆ ಒಂದು ಬೇಸಿಕ್ ಕಂಡೀಷನ್ ಇರುತ್ತೆ. ಏನಿರಬೇಕು ಅಂತಂದರೆ, ನಮಗೆ ಏನು ಸಾಧನೆ ಮಾಡಬೇಕು ಅಂತ ಇದ್ದೀವೋ ಅದು ಸ್ಟ್ರಾಂಗ್ ಡಿಸೈರ್ ಇರಬೇಕು, ನಮ್ಮಲ್ಲಿ ಪ್ರಬಲವಾದ ಇಚ್ಛಾಶಕ್ತಿ ಇರಬೇಕು. ಬರೀ IAS ಒಂದೇ ಅಂತಲ್ಲ, ನಿಮ್ಮ ಗುರಿ ಏನೇ ಇರಲಿ ಅದು ಸಾಧಿಸುವಂತಹ ಪ್ರಬಲ ಇಚ್ಛಾಶಕ್ತಿ ಇದ್ದರೆ ಇಡೀ ಒಂದು ಕಾಸ್ಮಾಸ್ ಅಂತ ಏನು ಹೇಳ್ತೀವಲ್ಲ, ಅದು ನಿಮಗೆ ಸಹಾಯ ಮಾಡುತ್ತೆ ಬಂಧುಗಳೇ. ಕಾಸ್ಮಾಸ್ ಅನ್ನೋದೇ ದೇವರು, ಬೇರೆ ಯಾವುದೂ ಅಲ್ಲ. ನಮ್ಮ ಮನಸ್ಸಿನಲ್ಲಿ ಆ ದೃಢವಾದ ಒಂದು ಡಿಸೈರ್, ಸ್ಟ್ರಾಂಗಾಗಿ ನಾನಿವತ್ತು ಫ್ಲೂಟ್ ಕಲಿಬೇಕು, ಇವತ್ತು ಮ್ಯೂಸಿಕ್ ಕಲಿಬೇಕು, ಅಥವಾ IAS pass ಮಾಡಬೇಕು, KAS ಕಟ್ಟಬೇಕು, ಈ ಥರ ಒಂದು ಸ್ಟ್ರಾಂಗ್ ಡಿಸೈರ್ ನಮ್ಮ ಹೃದಯದಲ್ಲಿ ಮೊದಲಿರಬೇಕು. ಜೊತೆಗೆ ನಮ್ಮಲ್ಲಿ ಒಂದು ನಂಬಿಕೆ ಇರಬೇಕು, ಅದನ್ನು ನಾನು ಮಾಡೇ ಮಾಡ್ತೀನಿ, ಸಾಧ್ಯ ಇದೆ ನಮಗೆ. ಆ ಥರ ಒಂದು ಪ್ರಬಲವಾದ ನಂಬಿಕೆ ಇಟ್ಕೊಂಡು ನಾವು ಕಲ್ಪಧ್ಯಾನ ಮಾಡಿದಾಗ ಖಂಡಿತ ಸಾಧನೆ ಆಗತ್ತೆ. ಆದರೆ ಹೇಗೆ ಮಾಡೋದು? ಇದು ಅಷ್ಟೇ, ಕಲ್ಪಧ್ಯಾನದ ಮೂಲ ಒಂದು ಸ್ವರೂಪ ಏನು ಅಂತಂದರೆ, ಒಂದೇ ವಿಷಯವನ್ನು ಸತತವಾಗಿ ಮತ್ತೆ ಮತ್ತೆ ಮನಸ್ಸಿಗೆ ಜ್ಞಾಪಿಸ್ತಾ ಹೋದಾಗ, ಸುಪ್ತ ಮನಸ್ಸಿಗೆ ನಾವು ಕಮ್ಯಾಂಡ್ ಕೊಡ್ತಾ ಹೋದಾಗ ಅದು ಅದಕ್ಕೆ ಕಾರ್ಯರೂಪಕ್ಕೆ ತರುತ್ತೆ. ಅದಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದರೆ, ಬರೀ ಸುಪ್ತ ಮನಸ್ಸು ನಮ್ಮ ಬರೀ ಬೌದ್ಧಿಕ ದೇಹವನ್ನಷ್ಟೇ ಅಲ್ಲ, ಹೊರಗಡೆ ಇರುವ ಕಾಸ್ಮಾಸನ್ನು ಕೂಡ ತನ್ನ ಇಚ್ಛೆಗೆ ಅನುಗುಣವಾಗಿ ಅದನ್ನು ಸೆಳೆಯುವಂಥ ಶಕ್ತಿ ನಮ್ಮ ಸುಪ್ತ ಮನಸ್ಸಿಗೆ ಇದೆ. ಎಷ್ಟೋ ಸತಿ ನಾವು ಅನ್ಕೋತೀವಿ, ನಾವು ಮನಸ್ಸಲ್ಲಿ ಆಳವಾಗಿ ಅಂದ್ಕೊಂಡಿದ್ದು ಖಂಡಿತ ಆಗ್ಬಿಟ್ಟಿರುತ್ತೆ, ಇವನು ಅಂದ್ಕೊಂಡಂಗೆ ಆಗ್ಬಿಡ್ತು ನೋಡು ಅಂತ ಹೇಳ್ತಾ ಇರ್ತೀವಿ. ಅದಕ್ಕೆ ಕಾರಣ ನಮ್ಮಲ್ಲಿರುವಂತಹ ಸ್ಟ್ರಾಂಗ್ ಡಿಸೈರ್. ಅದನ್ನು ಹೇಗೆ ಮಾಡೋದು? ಉದಾಹರಣೆಗೆ IAS ಎಕ್ಸಾಮೇ ತಗೊಳ್ಳಿ. IAS exam ಅಂತ ನಾನು IAS ಒಬ್ಬ ಶ್ರೇಣಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ನಾನು ಪಾಸ್ ಆಗಬೇಕು, ತೇರ್ಗಡೆ ಹೊಂದಬೇಕು ಅಂತ ಒಂದು ನಿರ್ದಿಷ್ಟ ಗುರಿ ಇತ್ತು ಅಂತಂದ ತಕ್ಷಣವೇ ನಮ್ಮ ಮನಸ್ಸಿನ ಎಲ್ಲ ಸ್ವಭಾವಗಳನ್ನು ಕೂಡ ನಾವು ಬದಲಾವಣೆ ಮಾಡ್ಕೋಬೇಕು. ಕಲ್ಪಧ್ಯಾನದ ಮುಖಾಂತರ ನಾವೊಂದು ನಿರ್ಮಲವಾದ ಜಾಗದಲ್ಲಿ ಕೂತ್ಕೋಬೇಕು, ಕಣ್ಣು ಮುಚ್ಕೋಬೇಕು. ಹೊರಗಣ್ಣನ್ನು ಮುಚ್ಕೊಂಡಾಗ ಒಳಗಣ್ಣು ಓಪನ್ ಆಗಿರುತ್ತೆ. 3 ಸತಿ ಉಸಿರಾಟವನ್ನು ಮಾಡಬೇಕು. ಆ ಒಂದು ಸ್ತಬ್ಧ ಸ್ಥಿತಿಯಲ್ಲಿ ಒಂದು ಪರಿಕಲ್ಪನೆಯನ್ನು ಮಾಡ್ಕೋಬೇಕು. ಏನು ಅಂತಂದರೆ, ನಾನು IAS exam ಕಟ್ಟಿದ್ದೀನಿ, ಎಕ್ಸಾಮಲ್ಲಿ ತೇರ್ಗಡೆ ಹೊಂದಿದ್ದೀನಿ, ಭಾಳ ಕಷ್ಟಪಟ್ಟು ಓದಿರ್ತೀನಿ, ನಾನು ಓದಿರೋ ಎಲ್ಲ ವಿಷಯಗಳು ಕೂಡ ಎಕ್ಸಾಮಲ್ಲಿ ಬಂದಿರುತ್ತೆ, ನಾನು ಬರೆದಿರೋ ಸ್ಫುಟವಾಗಿ ಬಹಳ ಮುದ್ದಾಗಿ ಬರೆದಿರ್ತೇನೆ, ಬಹಳ ಚೆನ್ನಾಗಿ ಸ್ಪಷ್ಟವಾಗಿ ಬರೆದಿರ್ತೀನಿ. ಆ ವ್ಯಾಲ್ಯೂಯೇಷನ್ ಮಾಡೋರಿಗೆ ಕಡಿಮೆ ನಂಬರ್ ಕೊಡೋಕ್ಕೆ ಸಾಧ್ಯನೇ ಆಗಬಾರ್ದು, ಅಷ್ಟು ಪರ್ಫೆಕ್ಟಾಗಿ ಬರೆದಿದ್ದೀನಿ. ಇಷ್ಟು ಕೂಡ ವಿಜುವಲೈಸೇಷನ್ನೇ ಮಾಡ್ಕೋಬೇಕು. ಅಷ್ಟು ಚೆನ್ನಾಗಿ ನಾವು ವಿಜುವಲೈಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಅದರದ್ದು ರಿಸಲ್ಟ್ ಬರ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, IAS ಪಾಸಾಗಿದೆ, ಎಲ್ಲರೂ ನಂಗೆ ಕಂಗ್ರ್ಯಾಚುಲೇಟ್ ಮಾಡ್ತಾಯಿದ್ದಾರೆ, ಎಲ್ಲರೂ ಹೂವಿನ ಬೊಕೆಗಳನ್ನು ತಂದು ಕೊಡ್ತಾಯಿದ್ದಾರೆ. ಹೈಯರ್ ರ್ಯಾಂಕ್, ನನ್ನ ಎದೆಯ ಮೇಲ್ಭಾಗದಲ್ಲಿ ನನ್ನ ಹೆಸರು ಕೆಳಗಡೆ IAS Indian administrative service ಅಂತ ಬೋರ್ಡ್ ಇದೆ. ಮನೆಯಲ್ಲಿ ಕೂಡ ಒಂದು ಚಿನ್ನದ ಬೋರ್ಡ್ ಫಲಕವನ್ನು ಹಾಕ್ಕೊಂಡಿದ್ದೀನಿ. ಗೌರ್ಮೆಂಟಲ್ಲಿ ನಿಮ್ಗೆ ಒಳ್ಳೆ ಕೆಲಸ ಸಿಕ್ಕಿರುತ್ತೆ. ಈ ಮಟ್ಟಕ್ಕೆ ಇದು ಹಗಲುಗನಸು ಅಲ್ಲ, ಹಗಲುಗನಸು ಬೇರೆ, ಬರೀ ಸುಮ್ಮನೆ ಆಸೆ ಪಡೋದು. ಇದು ನಾವಾಗಿ ಡೈನಮಿಕ್ ಮೆಡಿಟೇಷನ್, ನಾವೇ ಒಂದು ಸ್ವಯಂ ನಿರ್ಧಾರ ಮಾಡಿಕೊಂಡು ಮಾಡ್ತಿರುವಂತಹ ಮೆಡಿಟೇಷನ್. ಇದನ್ನು ನಿಮ್ಮ ಜೀವನದ ಯಾವುದೇ ಇಚ್ಛೆಗೆ ನೀವು ಅದನ್ನು ಕನ್ವರ್ಟ್ ಮಾಡ್ಕೋಬಹುದು ಬಂಧುಗಳೇ. ಬರೀ IAS ಒಂದೇ ಅಂತಲ್ಲ, ಮಾಡಿ, ಖಂಡಿತ ಇದರಲ್ಲಿ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅಷ್ಟೇ ಅಲ್ಲ, ಇದು ಬರೀ ನಮಗಾಯಿತು. To treat other by distance, ಇನ್ನೊಬ್ಬರನ್ನ ಟ್ರೀಟ್ ಮಾಡಬಹುದಾ? ಖಂಡಿತ ಸಾಧ್ಯ ಇದೆ. ಇದೇ ಒಂದು ಹೊಸ ಆಯಾಮ. ಇದರ ಬಗ್ಗೆ ಕೂಡ ನಾವು ಒಂದು ಬರೀ ಒಂದು ಎಪಿಸೋಡ್ ಬಗ್ಗೆನೇ ಮಾತಾಡ್ಬೋದು ಇದರ ಬಗ್ಗೆ. ಕಾರಣ ಏನು ಅಂತಂದರೆ, ದೂರದಲ್ಲಿ ಯಾವುದೋ ಒಂದು ವ್ಯಕ್ತಿ ಇರ್ತಾರೆ, ಅವ್ರನ್ನ ನಾವು ಡಿಸ್ಟೆನ್ಸಲ್ಲಿ ಹೀಲ್ ಮಾಡಬಹುದಾ, ಗುಣಪಡಿಸಬಹುದಾ? ಖಂಡಿತ ಸಾಧ್ಯ ಇದೆ. ಎಷ್ಟೋ ಸತಿ ನೀವು ಕೇಳಿರ್ತೀರ, ನಂಬಲಿ ನಂಬದೇ ಇರಲಿ, ಶಾಪ ಹಾಕಿದಾಗ ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ. ನಾವು ಯಾರೋ ಕೇಳ್ತಾಯಿದ್ರು ಮೊನ್ನೆ, ಶಾಪ ಅನ್ನೋದು ಈ ಕಾಲದಲ್ಲಿ ನಡೆಯುತ್ತಾ ಕಲಿಯುಗದಲ್ಲಿ ಅಂತ. ಯಾಕೆ ನಡೆಯೋದಿಲ್ಲ? ಯಾಕಂದರೆ ನಾವು ಸಾಮಾನ್ಯವಾಗಿ ಒಂದು ಜಾಯಮಾನ ಬಂದ್ಬಿಟ್ಟಿದೆ ನಮಗೆ, ಯಾವುದು ಪ್ರತಿಯೊಂದನ್ನು ಕೂಡ ಪ್ರತಿರೋಧಿಸೋದು, ಅದರಲ್ಲೇನಿದೆ ಇದರಲ್ಲೇನಿದೆ ಅಂತ. ನೋಡಿ, ಮೈಸೂರು ಮಹಾರಾಜರನ್ನು ಕೇಳಿದ್ದೀರಾ, ಮೈಸೂರು ರಾಜರ ಒಂದು ಗಾದೆ ಕೂಡ ನೀವು ಕೇಳಿದ್ದೀರಾ, ಮಾಲಂಗಿ ಮಡುವಾಗಿ ಕಾವೇರಿ ನದಿಯ ಇದು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳೇ ಬೇಡ, ಕೇಳಿದ್ದೀರಾ ನೀವೆಲ್ಲ. ಹಾಗಾಗಿ ಇವತ್ತು ಕೂಡ ನಿಜ ಆಗಿದೆ, ಮೈಸೂರು ಅರಸರಿಗೆ ಮಕ್ಕಳೇ ಇಲ್ಲ. ಹಾಗಾಗಿ ಅದು ಇದು ಹಳೆ ಕಾಲ ಏನಲ್ಲ, ಹೊಸದು ಇತ್ತೀಚೆಗೆ ನಡೆದಿರುವಂತಹ ಒಂದು ವಿಶೇಷ. ಇದೇ ರೀತಿ ಕರ್ಸ್ ಅಂತಂದರೆ ಶಾಪ. ಯಾವಾಗ ನಾವು ಇನ್ನೊಬ್ಬ ವ್ಯಕ್ತಿಯನ್ನು ಕರ್ಸ್ ಅಂದರೆ ಆಲ್ಟರ್ ಸ್ಟೇಟ್ ಆಫ್ ಮೈಂಡಿಂದ, ಮನಸ್ಸಿನ ಆಳದಿಂದ ಹೇಗೆ ಕಲ್ಪಧ್ಯಾನ ವರ್ಕ್ ಆಗುತ್ತೋ ಹಾಗೆ ಮನಸ್ಸದ ಆಳದಿಂದ ಬಹಳ ತೀವ್ರವಾಗಿ ಆಲೋಚನೆ ಮಾಡಿ ಒಂದು ವ್ಯಕ್ತಿಯನ್ನು ಬೈದಾಗ ಕೂಡ ಅದು ಶಾಪವಾಗಿ ಪರಿಣಾಮ ಬೀರುತ್ತೆ. ಶಾಪ ಅಂದ ತಕ್ಷಣವೇ ದೇವರು, ದಿಂಡ್ರು, ಋಷಿಗಳು ಅಂತ ನೀವು ಕಲ್ಪನೆ ಮಾಡ್ಕೋಬೇಕಿಲ್ಲ. ಯಾವುದೇ ವ್ಯಕ್ತಿ ತುಂಬ ತೀವ್ರವಾಗಿ ನೋವುಪಟ್ಟು ಸಂಕಟಪಟ್ಟು ಶಾಪ ಹಾಕಿದಾಗ, ಶಾಪ is nothing but energy, ಅಂದರೆ ಥಾಟ್ ಪ್ಲಸ್ ಎನರ್ಜಿ. ಯಾವುದೇ ಒಂದು ಭಾವನೆಯನ್ನು ಎಮೋಷನಲ್ ಆಗಿ ತೀವ್ರವಾಗಿ ನಾವು ಏನು ಹೇಳ್ತೀವಲ್ಲ ಅದೇ ಶಾಪ ಅಷ್ಟೇ, ಬೇರೆ ಇನ್ನೇನೂ ಅಲ್ಲ. ಸೊ ಆ ಶಾಪವನ್ನು ಕನ್ವರ್ಟ್ ಮಾಡೋದು ಹೇಗೆ? ಈಗ ಯಾವುದೋ ಒಂದು ವ್ಯಕ್ತಿ ತಲೆನೋವಿಂದ ಒದ್ದಾಡ್ತಾ ಇರ್ತಾರೆ, ಮನೆ ಅಥವಾ ಒಂದು ಮಗು ಮಲಗಿರುತ್ತೆ, ನೀವು ಆಫೀಸಲ್ಲಿ ಇರ್ತೀರ, ಗೊತ್ತಾಗುತ್ತೆ ಮನೆಯಿಂದ ಮಗು ಹುಷಾರಿರೋದಿಲ್ಲ ಅಂತಂದ್ಬಿಟ್ಟು. ಬೇಡ, ಇನ್ನು ಹತ್ತಿರದಲ್ಲೇ ಮನೆಯಲ್ಲಿ ಡುಪ್ಲೆಕ್ಸ್ ಮನೆ ಇರುತ್ತೆ. ಒಂದು ಉದಾಹರಣೆನೇ ಕೊಡ್ತೀನಿ ನಾನು ನಿಮಗೆ. ಡುಪ್ಲೆಕ್ಸ್ ಮನೆಯಲ್ಲಿ ನಿಮ್ಮ ಒಂದು ಮಗುನೋ ಮೊಮ್ಮಗಳೋ ಮಲಗಿರ್ತಾಳೆ. ರಾತ್ರಿ 1.5 ಗಂಟೆ ಅಳ್ತಾ ಇರ್ತಾಳೆ. ನೀವು ಕೆಳಭಾಗದಲ್ಲಿ ಮಲಗಿರ್ತೀರ. ಆ ಮಗು ಅಳ್ತಿರುವಾಗ ಏನೋ ಸಮಾಧಾನ ಮಾಡಬೇಕು. ನೀವು ಎನರ್ಜಿ ಲೆವೆಲಲ್ಲಿ ಆ ಮಗುವನ್ನು ಟ್ರೀಟ್ ಮಾಡಬೇಕು. ಕೇವಲ ಕಲ್ಪಧ್ಯಾನದ ಮುಖಾಂತರ ಆ ಮಗುವನ್ನು ನೀವು ಸಮಾಧಾನ ಮಾಡಬಹುದು ಬಂಧುಗಳೇ. ಏನಿಲ್ಲ, ಮನಸ್ಸಿನಲ್ಲಿ ಒಂದು ಉಪ್ಪನ್ನು ಕೈಲಿ ಹಿಡ್ಕೊಳ್ಳಿ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಹೇಗೆ ಕಲ್ಪನೆ ಮಾಡ್ಕೋಬೇಕು ಅಂದರೆ, ಆ ಉಪ್ಪಿನ ಹರಳುಗಳು ನಿಮ್ಮ ಕೈನ ಚುಚ್ಚುತ್ತಾ ಇದೆ, ಅಲ್ಲಿ ಉಪ್ಪಿರೋದಿಲ್ಲ. ಕಲ್ಪನೆ ಮಾಡಿಕೊಂಡು ಅದನ್ನು ನೀವುಳಿಸ್ತಾ ಇದ್ದೀರಾ, ಅದನ್ನು ದೃಷ್ಟಿಯನ್ನು ತೆಗಿತಾ ಇದ್ದೀರಾ, ಮಾಡಿ ಒಂದು ನೀರನ್ನು ಹೊಂಡಕ್ಕೆ ಹಾಕ್ತಿದ್ದೀರಾ, ಅಲ್ಲಿ ನೀರು ಇರೋದಿಲ್ಲ. ಎಲ್ಲವೂ ಕೂಡ ಕಲ್ಪನೆಯಲ್ಲೇ. ಬರೀ ಉದಾಹರಣೆ ನಿಮಗೆ ಕೊಡ್ತಾ ಇರೋದು. ಮಾಡಿರ್ತೀರ, ಕೆಲವೇ ಸೆಕೆಂಡ್ಗಳಲ್ಲಿ ಆ ಮೇಲೆ ಮಲಗಿರುವಂತಹ ಮಗು ಶಾಂತವಾಗುತ್ತೆ. ಅಂದರೆ ಕಲ್ಪಜ್ಞಾನದ ಮುಖಾಂತರ ಯಾವುದೇ ವಸ್ತುಗಳನ್ನು ಉಪಯೋಗಿಸದೆ ಕೇವಲ ಮಾನಸಿಕ ಕಲ್ಪನೆಯಿಂದ ಇನ್ನೊಂದು ವ್ಯಕ್ತಿಯನ್ನು ಗುಣಪಡಿಸಬಹುದು. ಅದಕ್ಕೆ ಉದಾಹರಣೆ ರೇಖಿ ಇರ್ಬೋದು, ಪ್ರಾಣಿಕ್ ಹೀಲ್ ಇರ್ಬೋದು. ಅಷ್ಟೇ ಅಲ್ಲ, ನಾನು ಇತ್ತೀಚೆಗೆ ಎಪಿಸೋಡ್ಗಳು ಹೇಳಿದಂಗೆ ಹೀಲಿ ಎನರ್ಜಿ ಸಿಸ್ಟಮ್, ಹೊಸ ಒಂದು ಮಾಡ್ರನ್ ಟೆಕ್ನಾಲಜಿ ಇತ್ತೀಚೆಗೆ ಕೆಲವು ತಿಂಗಳಿಂದ ಈಚೆಗೆ ಮಾತ್ರ ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಆ ಹೀಲಿ ಎಲೆಕ್ಟ್ರಿಕಲ್ ಸಿಸ್ಟಮ್ ಮುಖಾಂತರ ಎನರ್ಜಿಯಿಂದ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ನಾವು ಅದನ್ನು ಟ್ರಾನ್ಸ್ಫರ್ ಮಾಡ್ಬೋದು ಬಂಧುಗಳೇ. ನಿಮ್ಮ ದೇಹದ ಎನರ್ಜಿ ಲೆವೆಲನ್ನು ನಮ್ಮ ಆಂಡ್ರಾಯ್ಡ್ ಫೋನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಅದನ್ನು ಅನಲೈಸ್ ಮಾಡಿ ಅದೇ ಫ್ರೀಕ್ವೆನ್ಸಿನಲ್ಲಿ ಇಲ್ಲಿಂದ ನಾವು ಎನರ್ಜಿಯನ್ನು ಟ್ರಾನ್ಸ್ಫರ್ ಮಾಡಿದಾಗ ದೇಶದ ಅಥವಾ ಈ ಒಂದು ಗ್ಲೋಬ್ ಏನಿದೆಯಲ್ಲ, ಪ್ರಪಂಚದಾದ್ಯಂತ ನೀವು ಎಲ್ಲೇ ಇರ್ಬೋದು, ಯಾವುದೇ ದೇಶದಲ್ಲಿರ್ಬೋದು, ಇಲ್ಲಿಂದ ಎನರ್ಜಿಗಳನ್ನು ಟ್ರಾನ್ಸ್ಫರ್ ಮಾಡಬಹುದು. ಹಿಂದೆ ಜನ ನಂಬ್ತಾ ಇರಲಿಲ್ಲ, ಇವಾಗ ಇಲ್ಲಿಂದ ಅಮೇರಿಕಾಗೆ ಎನರ್ಜಿ ಟ್ರಾನ್ಸ್ಫರ್ ಮಾಡೋಕ್ಕಾಗತ್ತಾ, ಇಲ್ಲಿಂದ ಬೇರೆ ಲೋಕಕ್ಕೆ ಮಾಡೋಕ್ಕಾಗತ್ತಾ ಅಂತ. ಖಂಡಿತ ಸಾಧ್ಯ ಇದೆ. ಚಂದ್ರಲೋಕದಲ್ಲಿ ಅಲ್ಲಿ ತೆಗೆದಂತಹ ಫೋಟೋಗಳು ಯಾವಾಗ ನಮ್ಮ ಭೂಮಿಗೆ ತಲುಪುತ್ತೋ ಅದೇ ಟೆಕ್ನಾಲಜಿ ಈ ಎನರ್ಜಿ ಟ್ರಾನ್ಸ್ಫಾರ್ಮೇಷನ್ ಕೂಡ ನಾವು ಮಾಡ್ಬೋದು. ಹಾಗಾಗಿ ಇದು ನಂಬಿಕೆಗೆ ಅರ್ಹ ಅಲ್ಲ ಅನ್ನೋ ಪದ ಬರೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಿಮಗೆ ಗೊತ್ತಿದೆ, ಎಲ್ಲಿಂದ ಎಲ್ಲಿಗೆ ಕೂಡ ನಾವು ಕಮ್ಯುನಿಕೇಷನ್ಗಳನ್ನು ಧ್ವನಿ ಮುಖಾಂತರ ಅಥವಾ ವಿಡಿಯೋ ಮುಖಾಂತರ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಎಷ್ಟು ಸುಲಭವಾಗಿ ನಾವು ಫ್ರ್ಯಾಕ್ಷನ್ ಆಫ್ the second ನಾವು ಕಳಿಸ್ಕೊಡ್ತಾ ಇದ್ದೀವಿ ಅಲ್ವಾ? ಅದೇ ರೀತಿ ಅದೇ ಎನರ್ಜಿಯನ್ನು ಕಳಿಸಿ ಡಿಸ್ಟೆನ್ಸ್ ಹೀಲಿಂಗ್ ಕೂಡ ಮಾಡ್ಬೋದು ಬಂಧುಗಳೇ. ಅದು ಕಲ್ಪಧ್ಯಾನ. ಕಲ್ಪಧ್ಯಾನ ಅಂದರೆ ಡೈನಮಿಕ್ ಮೆಡಿಟೇಷನ್. ಹಾಗಾಗಿ ಎಷ್ಟೋ ಸತಿ ನಮ್ಮ ಕ್ಲಿನಿಕಲ್ಲಿ ಬರುವಂಥ ವ್ಯಕ್ತಿಗಳಿಗೆ ಬೇರೆ ಬೇರೆ ಊರಿಂದ ಬಂದವರಿಗೆ ನಾವು ಹೇಳ್ತಿರ್ತೀವಿ, ಜಸ್ಟ್ ಆನ್ಲೈನಲ್ಲಿ ನೀವು ಫೋನ್ ಮಾಡಿ ಸಾಕು, ನಿಮ್ಮ ವಿಷಯಗಳನ್ನು ನಮಗೆ ತಿಳಿಸಿ, ನಾವು ನಿಮ್ಮೊಂದು ಫೋಟೋ ನೋಡಿ ಅದರ ಎನರ್ಜಿ ಲೆವೆಲನ್ನು ಚೆಕ್ ಮಾಡಿ ಇಲ್ಲಿಂದನೇ ಟ್ರೀಟ್ಮೆಂಟ್ ಕೊಡ್ತೀವಿ. 100ಕ್ಕೆ 100 ಇದು ವರ್ಕೌಟ್ ಆಗುತ್ತೆ. ಅಂದರೆ ಇಲ್ಲಿ ಅದನ್ನು ಆ ಔಷಧಿಯನ್ನು ಅಂದರೆ ಟ್ರೀಟ್ಮೆಂಟನ್ನು ರಿಸೀವ್ ಮಾಡೋರು ಕೂಡ ಅದೇ ಒಂದು ಪರಿಜ್ಞಾನ ಇರಬೇಕು ಅವರಿಗೆ. ಹಾಗಾಗಿ ಅದು ವರ್ಕ್ ಆಗುತ್ತೆ ವಿನಃ ಅದಕ್ಕೆ ಅವ್ರಿಗೆ ಜ್ಞಾನ ಅದರ ಬಗ್ಗೆ ಗೊತ್ತಿಲ್ಲದೆ ಇದ್ದಾಗ ಅದು ಅರ್ಥ ಆಗೋದಿಲ್ಲ. ಹಾಗಾಗಿ ಕಲ್ಪಧ್ಯಾನದ ಮುಖಾಂತರ ನಾವು ದೂರದಲ್ಲಿರೋನ್ನಂತೂ ಕೂಡ ಟ್ರೀಟ್ ಮಾಡ್ಬೋದು. ಹಾಗಾಗಿ ಇವತ್ತು ಕೂಡ ನನ್ನ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಕ್ಲಿನಿಕ್ಕಿಗೆ ಯಾರೇ ಬರಲಿ, ದೂರದಿಂದ ಬರುವಂಥವ್ರಿಗೆ ಒಂದು ಸತಿ ಬನ್ನಿ ಸಾಕು, ಮತ್ತೊಮ್ಮೆ ನಾನು ಡಿಸ್ಟೆನ್ಸ್ ಹೀಲಿಂಗಲ್ಲೇ ಕ್ಲೀನ್ ಮಾಡ್ತೀನಿ, ಡಿಸ್ಟೆನ್ಸ್ ಹೀಲಿಂಗಲ್ಲೇ ನಿಮ್ಮನ್ನು ಟ್ರೀಟ್ ಮಾಡ್ತೀನಿ ಅಂತ ಹೇಳಿ ಕಳಿಸ್ತಾ ಇದ್ದೀನಿ. ಹಾಗಾಗಿ ಪದೇ ಪದೇ ಹಿಂದಿನ ಕಾಲದ ಥರ ಪ್ರತಿಯೊಂದು ಟ್ರೀಟ್ಮೆಂಟಿಗೆ ಊರಿಂದ ಊರಿಗೆ ಅಲೆಯೋದಾಗಲಿ, ಪದೇ ಪದೇ ಕ್ಲಿನಿಕ್ಕಿಗೆ ಬರೋದಾಗಲಿ ಅದನ್ನು ಅವಾಯ್ಡ್ ಮಾಡ್ಕೋಬೋದು ಬಂಧುಗಳೇ. ಅಷ್ಟೇ ಅಲ್ಲ, ಟು ಕಂಟ್ರೋಲ್ ಅವರ್ ಮೈಂಡ್, ನಮ್ಮ ಮೈಂಡನ್ನು ಕಂಟ್ರೋಲ್ ಮಾಡೋದು ಹಾಗೆ. ಇವೊಬ್ಬ ನಾನು ಹೀಲರ್ ಆಗಿರ್ಬೋದು, ಒಬ್ಬ ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು. ನನ್ನ ಅದೃಷ್ಟ ಚೆನ್ನಾಗಿದ್ದು ತುಂಬ ಕೈ ತುಂಬ ಕೆಲಸಗಳಿರುತ್ತೆ, ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ, ಕ್ಲೈಂಟ್ಗಳು ಜಾಸ್ತಿ ಆಗುತ್ತೆ. ಕಡಿಮೆ ಆದರೂ ಕಷ್ಟ, ಜಾಸ್ತಿ ಆದರೂ ಕಷ್ಟ. ನನ್ನ ಕಂಟ್ರೋಲ್ ಆಫ್ the mind ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಅದನ್ನು ಒತ್ತಡವನ್ನು ಕಡಿಮೆ ತಡ್ಕೊಳಕ್ಕಾಗ್ತಾ ಇರೋದಿಲ್ಲ. ನಾವು ದೊಡ್ಡ ಯಾವುದೋ ಒಂದು ಪ್ರೈಮ್ ಮಿನಿಸ್ಟರ್ ಪಿ ಆಗಿರ್ತೀನಿ, ಆಗೋದು ದೊಡ್ಡದಲ್ಲ, ಆದರೆ ಆ ಒತ್ತಡವನ್ನು ತಡ್ಕೊಳ್ಳೋದು ಹೇಗೆ? ಅದಕ್ಕೆ ಸಹನೆ ಆಗದೇ ಕೆಲವರೆಲ್ಲ ವಾಮ ಮಾರ್ಗವನ್ನು ಹಿಡಿತಾ ಇದ್ದಾರೆ. ಡ್ರಿಂಕ್ಸ್ ಕುಡಿಯೋದಿರ್ಬೋದು, LSD ಇರ್ಬೋದು, ಬೇರೆ ಬೇರೆ ಚಟಗಳನ್ನು ಅಭ್ಯಾಸ ಮಾಡ್ಕೋತಾ ಇದ್ದಾರೆ. ಅದೇನು ಮಾಡುತ್ತೆ, ಕೊನೆಗೆ ನಮ್ಮ ದೇಹವನ್ನು, ಮನಸ್ಸನ್ನು ಎಲ್ಲ ರೀತಿಯಲ್ಲೂ ಹಾಳು ಮಾಡುತ್ತೆ ಬಂಧುಗಳೇ. ಹಾಗಾದ್ರೆ ಏನು ಮಾಡ್ಬೋದು? ಈ ಕಲ್ಪಧ್ಯಾನದ ಮುಖಾಂತರ ನಮ್ಮ ಮೈಂಡನ್ನು ಕೂಡ ಕಂಟ್ರೋಲ್ ಮಾಡ್ಕೋಬೋದು. ಬೇಕಾದಷ್ಟು ಇವಾಗ ಗ್ಯಾಡ್ಜೆಟ್ಸ್ಗಳು ಬಂದ್ಬಿಟ್ಟಿವೆ ಈಗ. ಅದರಲ್ಲಿ ಕಲ್ಪಧ್ಯಾನದ ಡೈನಮಿಕ್ ಮೆಡಿಟೇಷನ್ ಕೂಡ ಒಂದೇ. ಅದರಲ್ಲಿ ಏನು ಮಾಡ್ಬೋದು, ನಾವೇ ರೆಕಾರ್ಡಿಂಗ್ ಹಾಕ್ಕೊಂಡು ಮಾಡ್ಬೋದು, ನಾವೇ ನೇರವಾಗಿ ಕೂಡ ಮಾಡ್ಬೋದು. ನನ್ನ ಒಂದು ಪರಿಕಲ್ಪನೆಯ ಪ್ರಕಾರ ಯಾವುದೇ ಗ್ಯಾಡ್ಜೆಟ್ಗಳನ್ನು ಯೂಸ್ ಮಾಡಿ ಮಾಡೋದಕ್ಕಿಂತ ನಾವು ಯಾವುದೂ ಇಲ್ಲದೆ ನಿರ್ಮಲವಾಗಿ ಶುಭ್ರವಾಗಿ ನಾವಾಗೇ ಮಾಡೋದು ಧ್ಯಾನ ಇದೆಯಲ್ಲ, ಅದು ತುಂಬ ಪ್ರಬಲಯುತವಾದ್ದು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಟೇಪ್ ರೆಕಾರ್ಡಲ್ಲಿ ನೀವು ಒಂದು ಕ್ಯಾಸೆಟ್ ಏನೋ ಹಾಕ್ಕೊಂಡಿರ್ತೀರ ಧ್ಯಾನದ್ದು, ಕರೆಂಟ್ ಹೋಯ್ತಾ ಅರ್ಧಕ್ಕೆ ನಿಂತು ಹೋಗುತ್ತೆ. ಯಾವುದೋ ಧ್ಯಾನದ ಒಂದು ಮಧ್ಯದ ಅವಸ್ಥೆಯಲ್ಲಿ ನೀವು ಇದ್ದಾಗ ಕರೆಂಟ್ ಹೋಯಿತು ಅಂತಂದಾಗ ಈ ಕಡೆಗೂ ಬರೋಕ್ಕಾಗಲ್ಲ, ಆ ಕಡೆಗೂ ಹೋಗೋಕ್ಕಾಗಲ್ಲ, ಅರ್ಧಂಬರ್ಧ ಸ್ಥಿತಿಯಲ್ಲಿ ನಿಮ್ಮ ಮನಸ್ಸು ಡೋಲಾಯಮಾನವಾಗುತ್ತೆ ಅಲ್ವಾ? ಎಷ್ಟೋ ಸತಿ ಕರೆಂಟ್ ಕೆಟ್ಟು ಹೋಗುತ್ತೆ, ಟೇಪ್ ರಿಕಾರ್ಡರ್ ಹಾಳಾಗೋಗುತ್ತೆ, ಅಥವಾ CD work ಆಗೋದಿಲ್ಲ, CD drive ಇರೋದಿಲ್ಲ, ಪೆನ್ ಡ್ರೈವ್ ಕರಪ್ಟ್ ಆಗಿರುತ್ತೆ. ಯಾಕೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕು ನಾವು? ಬೇಕಿಲ್ಲ. ಯಾವುದನ್ನು ಕೂಡ ನಾವು ಇನ್ನೊಬ್ಬರ ಮೇಲೆ ಅವಲಂಬಿತವಾಗಬೇಕಾಗಿಲ್ಲ. ಯಾವಾಗ ನಾವು ಇನ್ನೊಂದು ಶಕ್ತಿಯ ಬಗ್ಗೆ ಅವಲಂಬಿತವಾಗ್ತೀವಿ ಆವಾಗಲೇ ನಮಗೆ ಅಡೆತಡೆಗಳು ಉಂಟಾಗುತ್ತೆ. ನಮ್ಮ ಸ್ವಶಕ್ತಿಯಿಂದ, ನಮ್ಮ ಮನಸ್ಸಿನ ಶಕ್ತಿಯಿಂದ ಉಪಯೋಗಿಸ್ಕೊಂಡು ಕಲ್ಪಧ್ಯಾನದ ಮುಖಾಂತರ ನಮ್ಮ ಮೈಂಡನ್ನು ನಾವೇ ಕಂಟ್ರೋಲ್ ಮಾಡ್ಕೋಬೋದು. ಉದಾಹರಣೆಗೆ ಇತ್ತೀಚೆಗೆ ಬಂದಂತಹ ಒಂದು ಕ್ಲೈಂಟ್ ಅಂತಲೇ ಹೇಳೋಣ, ರೋಗಿ ಅನ್ನೋ ಪದ ಉಪಯೋಗಿಸೋದು ಬೇಡ. ಮಾನಸಿಕವಾಗಿ ತುಂಬ ಬಳಲ್ತಾ ಇರ್ತಾರೆ, ಹಿಂಸೆ ಆಗ್ತಾ ಇರುತ್ತೆ. ಅವ್ರಿಗೇನು ಹೇಗೆ ಟ್ರೀಟ್ ಮಾಡ್ಬೋದು? ನಾನು ಆವಾಗಲೇ ಡಿಸ್ಟೆನ್ಸ್ ಹೀಲಿಂಗು ಮಾಡ್ಬೋದು, ಡೈರೆಕ್ಟಾಗಿ ಕೂಡ ಮಾಡ್ಬೋದು. ಕಲ್ಪಧ್ಯಾನ ಕೆಲವು ಕ್ಷಣ ಅವರ ಮನಸ್ಸನ್ನು ಆ ಸ್ಥಿತಿಯಿಂದ ಬೇರೆ ಕಡೆಗೆ ತಗೊಂಡು ಹೋದಾಗ ಏನಾಗುತ್ತೆ, ಅವರಿಗೆ ಗೊತ್ತಿಲ್ಲದೆ ಇದ್ದಂಗೆ ಅವರಲ್ಲಿರುವಂತಹ ದೇಹದ ಹಾರ್ಮೋನ್ಗಳು ಉತ್ಪತ್ತಿಯಾಗಿ ಆ ಒಂದು ತೊಂದರೆಯನ್ನು ನಿವಾರಣೆ ಮಾಡುತ್ತೆ. ಒಂದು ಉದಾಹರಣೆ ಮುಖಾಂತರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೋ ಒಂದು ಮಗು ಇರುತ್ತೆ, ಅದಕ್ಕೇನಾಗಿರುತ್ತೆ, ಇಲ್ಲ ಬೆಡ್ ವೆಟ್ಟಿಂಗ್ ಇರ್ಬೋದು, 6 ವರ್ಷ 7 ವರ್ಷದ ಮಗು.
ಬೆಡ್ ವೆಟ್ಟಿಂಗ್ ಮಾಡ್ಕೋತಾ ಇರುತ್ತೆ. ಎಷ್ಟೇ ಔಷಧಿ ಕೊಟ್ಟರೂ ಕೂಡ ಗುಣ ಆಗ್ತಾ ಇರೋದಿಲ್ಲ. ಎಲ್ಲ ಪೂಜೆ ಪುರಸ್ಕಾರಗಳನ್ನು ಮಾಡಿ ಎಲ್ಲ ಮಾಡಿ ಕೊನೆಗೆ ಬಂದಿರ್ತಾರೆ. ಎನರ್ಜಿ ಲೆವೆಲಲ್ಲಿ ಹೇಗೆ ಟ್ರೀಟ್ ಮಾಡೋದು ಬಹಳ ಸುಲಭ. ಆ ಒಂದು 6-7 ವರ್ಷ ಮಕ್ಕಳಿಗೆ ಒಂದು ಕಾಲ ಇತ್ತು, ಅದನ್ನ ಮಲಗಿಸಿ ಹಿಪ್ನಾಟಿಕ್ಸ್ ಚೆಕ್ ತೊಗೊಂಡೋಗಿ ಏನೇನೋ ಟ್ರೀಟ್ ಮಾಡ್ತಾಯಿದ್ರು. ಈಗೆಲ್ಲ ಕಾಲ ಬದಲಾಗಿದೆ ಬಂಧುಗಳೇ. ಏನು ಬೇಕಿಲ್ಲ, ಆ ಮಗುವಿಗೆ ಮಾತಾಡ್ತಾ ಮಾತಾಡ್ತಾನೆ ನಮ್ಮ ವಶಕ್ಕೆ ತಗೊಂಡು ಆತ್ಮೀಯವಾಗಿ ಹೃದಯಕ್ಕೆ ಸಂವಾದವನ್ನು ಮಾಡ್ತಾ ಮಾಡ್ತಾ ಧನಾತ್ಮಕ ವಿಷಯಗಳನ್ನು ಹೇಳ್ತಾ ಹೇಳ್ತಾ ಆ ಹುಡುಗನನ್ನು ಗುಣ ಮಾಡ್ಬೋದು ಬಂಧುಗಳೇ. ಹಾಗಾಗಿ ಇಚ್ಛಾಪೂರ್ತಿಗೆ ಕಲ್ಪಧ್ಯಾನ ಅನ್ನೋ ವಿಷಯವನ್ನು ಅಟ್ಲೀಸ್ಟ್ ಅದು ನಿಮ್ಮ ಮನಸ್ಸಿಗೆ ಬಂದರೆ ಸಾಕು, ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಕಾಯಿಲೆ ಕಸಾಲೆಗಳನ್ನು ಕೂಡ ಧ್ಯಾನಗಳಲ್ಲೇ ನೀವು ಪರಿಹಾರ ಮಾಡ್ಕೋಬಹುದು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಶರಣು ಶರಣಾರ್ಥಿ.